ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 625ಕ್ಕೆ 624 ಅಂಕ ಪಡೆಯುವ ಮೂಲಕ ರಾಜ್ಯದಲ್ಲಿ ದ್ವಿತೀಯ ಸ್ಥಾನ ಪಡೆದ ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಶೇಡಬಾಳ ಗ್ರಾಮದ ಸುಬಲಸಾಗರ ಪ್ರೌಢಶಾಲಾ ವಿದ್ಯಾರ್ಥಿ ಸಿದ್ದಾಂತ ಗಡಗೆಯನ್ನು ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಮೋಹನ್ ಕುಮಾರ್ ಹಂಚಾಟೆ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಕೂಡ ಪ್ರತಿಭಾನ್ವಿತ ವಿದ್ಯಾರ್ಥಿಯನ್ನು ಅಭಿನಂದಿಸಿ ಭವಿಷ್ಯದಲ್ಲಿ ಇನ್ನಷ್ಟು ಸಾಧನೆ ಮಾಡುವಂತೆ ಶುಭ ಹಾರೈಸಿದರು.
ಸರಿ ಸರ್, ಸರಿ ಸರ್.
ಬಹಳ ಖುಷಿಯಾಗಿದೆ ಸರ್.
ಈ ವೇಳೆ ವಿದ್ಯಾರ್ಥಿ ಸಿದ್ದಾಂತ್ ಗಡಗೆ ಪ್ರಾಥಮಿಕ ತರಗತಿಯಿಂದಲೇ ಓದಿನ ಕಡೆ ಹೆಚ್ಚಿನ ಆಸಕ್ತಿ ಇದ್ದು, ಜೊತೆಗೆ ತಂದೆ ತಾಯಿ ಬಡತನದಲ್ಲೂ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿದರು.
ತುಂಬ ಪರಿಶ್ರಮ ಮಾಡಿದ್ದೆ,
ಇದರ ಜೊತೆಗೆ ಶಿಕ್ಷಕರ ಸಹಕಾರದಿಂದ ಈ ಸಾಧನೆ ಮಾಡಲು ನೆರವಾಯಿತು ಎಂದರು.
ಸ್ಟಡಿ ಮಾಡ್ತಾಯಿದ್ದೆ, ಅದರ ಪರಿಶ್ರಮದ ಫಲ ಸಿಕ್ಕಿದೆ ಸರ್.
ಶಿಕ್ಷಕರ ಮಾರ್ಗದರ್ಶನ ಯಾವ ರೀತಿ ಇತ್ತು?
ಶಿಕ್ಷಕರು, ಎಲ್ಲ ಶಿಕ್ಷಕರು ನನಗೆ ತುಂಬ ಚೆನ್ನಾಗಿ ಪಾಠ ಬೋಧನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪಾಠ ಬೋಧನೆಯ ಜೊತೆಗೆ ನನಗೆ ಎನ್ಕರೇಜ್ ಮಾಡ್ತಾಯಿದ್ದರು. ಅಂದರೆ ನಿನ್ನದು 625ಕ್ಕೆ 25 ಆಗುತ್ತೆ, ನೀನು ಮಾಡ್ತೀಯಾ ಅಂತ ಹೇಳಿ ನನಗೆ ತುಂಬ ಎನ್ಕರೇಜ್ ಮಾಡಿದರು. ಆದ್ದರಿಂದ ನನಗೆ ಇದು ಒಳ್ಳೆಯದು ಯೂಸ್ ಆಯಿತು.
ಅಂತ.
ತುಂಬ ಖುಷಿ ಆಗುತ್ತೆ ಸರ್.
ಹಾಂ, ಯಾವ ರೀತಿ ಅವನು?
ವಿದ್ಯಾರ್ಥಿ ತಾಯಿ ಮಂಗಲಾ ಗಡಗೆ ಬಡತನದಲ್ಲೂ ಮಗ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕ ಪಡೆದಿರುವುದು ಖುಷಿಗೆ ಪಾರವೇ ಇಲ್ಲ ಎಂದರು.
ಚೆನ್ನಾಗಿರ್ತದೆ. LKG up to first ರ್ಯಾಂಕ್ದಾಗಿದ್ದಾರೆ sir.
ಯಾವ ರೀತಿ ಅಂತ?
ಅವ್ರ ಫಾದರ್ ಹೇಳ್ತಿದ್ರು, ಆದರೆ ನಾವು ಏನೂ ಹೇಳಿಲ್ಲ, ಅಷ್ಟೇ ಅಭ್ಯಾಸ ಅಷ್ಟೇ ಮಾಡ್ತೀವಿ. ಇಲ್ಲ, ತುಂಬ ಖುಷಿಯಾಗಿದೆ ಅಂತ ಮುಂಜಾನೆ ಹಿಡ್ದು ಕಂಗ್ರ್ಯಾಚುಲೇಷನ್ ಹೇಳಿ ಫೋನ್ ಹಚ್ತಾ ಇದ್ದಾರೆ.
ಹಾಂ, ಸರಿ ಮೇಡಮ್, ನಿಮ್ಮ ಹೆಸರು?
ಮಂಗಲ್.
ರಾಜ್ಯದಲ್ಲಿನೇ
ಉಪನಿರ್ದೇಶಕ ಮೋಹನ್ ಕುಮಾರ್ ಹಂಚಾಟೆ, ವಿದ್ಯಾರ್ಥಿಯ ಈ ಸಾಧನೆ ಶಾಲೆಗೆ ಮಾತ್ರವಲ್ಲದೆ ಜಿಲ್ಲೆಗೂ ಕೀರ್ತಿ ತಂದಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಧನೆ ಮಾಡಲಿ ಎಂದು ಶುಭ ಕೋರಿದರು.
4 ಅಂಕಗಳನ್ನು ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ, ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ತಂದಿದ್ದಾರೆ ಮತ್ತು ಈ ಜಿಲ್ಲೆಯ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ ಮತ್ತು ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದಿರುವುದು ನಮ್ಮ ಜಿಲ್ಲೆಯ ಹೆಮ್ಮೆ. ಆ ಕಾರಣದಿಂದ ಈ ಜಿಲ್ಲೆಯ ಪ್ರಥಮ ಸ್ಥಾನ ಪಡೆದಂತ ವಿದ್ಯಾರ್ಥಿಗೆ ನಾನು ಇಲಾಖೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.